ಪ್ರಣಾಮಗಳು ಮಹಾಪ್ರಭು.
ಎಲೈ ದೂತ, ನಮ್ಮ ಶತ್ರುಗಳು ಮತ್ತೆ ಯುದ್ಧ ಮಾಡಲು ಆಲೋಚಿಸಿರುವರೇ?
ಇಲ್ಲ ಪ್ರಭು, ಬಿಡಾರಗಳಿಂದ ಯಾರೂ ಹೊರಗೆ ಬಂದೇ ಇಲ್ಲ. ರಾಮ lakshmana ರಾಗಲಿ, ವಾನರ ವೀರರಾಗಲಿ, ವಾನರ ಸೈನ್ಯವಾಗಲಿ ರಣರಂಗದಲ್ಲಿ ಕಾಣುತ್ತಿಲ್ಲ. ಅವರೆಲ್ಲ ಮಾಯಾ ಸೀತೆ ವಧೆಯಿಂದ ದಿಕ್ಕೆಟ್ಟು ಹೋಗಿರಬೇಕು ಪ್ರಭು.
<laughs> ಅದು ನಿಜ, ಅವರೆಲ್ಲ ದಿಕ್ಕಿಟ್ಟು ಹೋಗಿದ್ದಾರೆ. ಅವರು ಮತ್ತೆಂದಿಗೂ ರಣರಂಗಕ್ಕೆ ಬರಬಾರದು. ಆ ವಾನರ ಸೈನ್ಯವೆಲ್ಲ ಸಮುದ್ರದಲ್ಲಿ ಮುಳುಗಿ ಹೋಗಬೇಕು. ಅದಕ್ಕೆ ಮೊದಲು ನಾನು ಆ ರಾಮ lakshmana ರ ತೇಜೋವಧೆ ಮಾಡಬೇಕು. ಅವರು ನನಗೆ ಸಂಪೂರ್ಣ ಶರಣಾಗತರಾಗಬೇಕು, ಇಲ್ಲವೇ ಮೃತ್ಯುವಶರಾಗಬೇಕು. ಆಗಲೇ ಆಗಲೇ ನಾವು ಸಂಪೂರ್ಣ ವಿಜಯ ಸಾಧಿಸಿದಂತೆ. ಕೆಲವು ದೂತ,
ಅಪ್ಪಣೆ ಮಾಡಿ ಪ್ರಭು.
ಅಶೋಕವನದಲ್ಲಿ ಸೀತೆ ಇರುವ ಕಡೆ ಯಾರೊಬ್ಬರೂ ಪ್ರವೇಶಿಸದಂತೆ ನಿರ್ಬಂಧಿಸಿರುವೆ ತಾನೇ?
ನಿರ್ಬಂಧಿಸಿದ್ದೇನೆ ಪ್ರಭು. ಯಾರೊಬ್ಬರೂ ಅಶೋಕವನವನ್ನು ಪ್ರವೇಶಿಸಲು ಸಾಧ್ಯವಿಲ್ಲ. ರಾಕ್ಷಸಿಯರಿಗೆ ಕಟ್ಟುನಿಟ್ಟಾಗಿ ಕಾವಲು ಕಾಯಲು ಹೇಳಿದ್ದೇನೆ.
ಅದು ಹಾಗೆಯೇ ಮುಂದುವರಿಯಲಿ. ಸತ್ಯವೇನೆಂದು ರಾಮನಿಗೆ ತಿಳಿದಿಲ್ಲ. ಅಂದ ಮೇಲೆ ಅಶೋಕವನವನ್ನು ಯಾರೂ ಪ್ರವೇಶ ಮಾಡಿಲ್ಲ.
ಖಂಡಿತ ಇಲ್ಲ ಪ್ರಭು.